ಪ್ರಿಯ ವೀಕ್ಷಕರೇ, ಇಂದಿನ ರಾಜಕಾರಣದಲ್ಲಿ ಒಂದು ರಾಜಕೀಯ, ಸಾಮಾಜಿಕ ಜೊತೆಗೆ ಸಹಕಾರಿ ರಂಗಗಳಲ್ಲಿ ಸಾಕಷ್ಟು ಸಾಧನೆಗಳನ್ನು ಮಾಡಿರುವಂತಹ ಮತ್ತು ಮಾಡುತ್ತಿರುವಂತಹ ಸಾಧಕರನ್ನ ಗುರುತಿಸಿ ತಮ್ಮ ಮುಂದೆ ತರುವುದೇ ನಮ್ಮ national politics politiciansinindia.com and social ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ವಿಶೇಷ ಸಂದರ್ಶನದಲ್ಲಿ Hassan ಜಿಲ್ಲೆ ಅರಸೀಕೆರೆ ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ನಿಯಮಿತ ಅರಸೀಕೆರೆ ಇದರಲ್ಲಿ ಮೂರನೇ ಅವಧಿಗೆ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಮತ್ತು ರಾಂಪುರ ಗ್ರಾಮ ಪಂಚಾಯಿತಿಯಲ್ಲಿ ಮಾಜಿ ಅಧ್ಯಕ್ಷರಾಗಿ, ಮಾಜಿ ಉಪಾಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿದಂತಹ ಮತ್ತು ತರಳಬಾಳು ಸಂಸ್ಥೆಯ ವಿಶ್ವೇಶ್ವರಯ್ಯ ಪಿಯು ಕಾಲೇಜ್ ಇದರ ಹಾಲಿ ಅಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಮತ್ತು ಸುಮಾರು 45 ವರ್ಷದಿಂದ ಸಮಾಜ ಸೇವೆಯನ್ನು ಮಾಡುತ್ತಾ ಬಂದಿರುವ ಸಮಾಜ ಸೇವಕರು ಶ್ರೀ ಗಂಗಾಧರಪ್ಪ ಎಸ್ ಸಿ ಶಶಿವಾಳ ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politiciansinindia.com at social media ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ಕಾರ ಸರ್. ಅದೇ ರೀತಿ ಇದೇ ಒಂದು ಸಂಸ್ಥೆಯಲ್ಲಿ ಮಾಜಿ ಉಪಾಧ್ಯಕ್ಷರಾಗಿ ಹಾಗೂ ಹಾಲಿ ನಿರ್ದೇಶಕರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಮತ್ತು ಸುಮಾರು 20 ವರ್ಷದಿಂದ ಸಮಾಜ ಸೇವೆಯನ್ನು ಮಾಡುತ್ತಾ ಬಂದಿರುವ ಸಮಾಜ ಸೇವಕರು ಶ್ರೀ R Siddegowda ಸರ್ ಅವರು ನಮ್ಮ ಉಪಸ್ಥಿತರಿದ್ದಾರೆ. ಇವರಿಗೆ ನಮ್ಮ politiciansinindia.com at social media ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ಕಾರ ಸರ್. ಅದೇ ರೀತಿ ಒಂದು ಇದೇ ಸಂಸ್ಥೆಯಲ್ಲಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ Chandarappa Balanaikar ಸರ್ ಅವರು ನಮ್ಮ ಉಪಸ್ಥಿತರಿದ್ದಾರೆ. ಇವರಿಗೆ ನಮ್ಮ politiciansinindia.com and social media ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ಕಾರ ಸರ್. ಸರ್, ತಾವು ಒಂದು 3 ಅವಧಿ ಈ ಒಂದು ಭಾಗದಲ್ಲಿ ಸಾಕಷ್ಟು ಕೆಲಸ ಕಾರ್ಯಗಳನ್ನ ಒಂದು ರೈತರಿಗಾಗಿ ಯೋಜನೆಗಳನ್ನ ಕೊಟ್ಟಿದ್ದೀರಿ. ಆ ಎಲ್ಲ ಯೋಜನೆಗಳ ವಿಷಯಗಳನ್ನ ಕೇಳೋದಕ್ಕಿಂತ ಪೂರ್ವದಲ್ಲಿ ಒಂದು ಸಣ್ಣ ಕಿರು ಪರಿಚಯವನ್ನು ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ನನ್ನ ಹೆಸರು ಗಂಗಾಧರ್ ಅಂತ. ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಸೇವೆ ಮಾಡಿದ್ದೀವಿ, ಉಪಾಧ್ಯಕ್ಷರಾಗಿ ಸೇವೆ ಮಾಡಿದ್ದೀವಿ. 2015ರಿಂದ 2025ರ ತನಕ ಈ ಬ್ಯಾಂಕಿನ ನಿರ್ದೇಶಕರಾಗಿ ಮತ್ತು ಹಾಲಿ ಪ್ರೆಸೆಂಟ್ 3 ಬಾರಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಿದ್ದೀವಿ. ಕಾರಣ ಏನಂದರೆ, ಈ ಭಾಗದ ರೈತರು ಬ್ಯಾಂಕಿಗೆ ಒಳ್ಳೆಯ ಯೋಜನೆಗಳನ್ನು ತಂದುಕೊಟ್ಟಿದ್ದಾರೆ ಅನ್ನೋ ಒಂದೇ ಒಂದು ಉದ್ದೇಶ. ಮತ್ತು ರೈತರ ಸಾಲ ವಸೂಲಾತಿ ಮಾಡೋದರಲ್ಲಿ ಪ್ರಪ್ರಥಮ ಸ್ಥಾನವನ್ನು ನಮ್ಮ ಬ್ಯಾಂಕಿನ ನಿರ್ದೇಶಕ ಮಂಡಳಿಯಲ್ಲಿ ಎಲ್ಲರನ್ನೂ ಸಹಕಾರದೊಂದಿಗೆ ಈ ಬ್ಯಾಂಕಿನ ವಸೂಲಾತಿ ಪ್ರಕ್ರಿಯೆಯನ್ನು ಮಾಡಿದ್ದೀವಿ. ಆ ಒಂದು ಉದ್ದೇಶ ಇಟ್ಕೊಂಡು ಇಲ್ಲಿರ್ತಕ್ಕಂಥ ರೈತರು ಎಲ್ಲರೂ ಸಪೋರ್ಟ್ ಮಾಡಿ ಇಡೀ ತಾಲೂಕಿನಾದ್ಯಂತ ಎಲ್ಲರೂ ರೈತರ ಬ್ಯಾಂಕ್ ಈ ಮಟ್ಟಕ್ಕೆ ಇದ್ದದ್ದು ಭಾರಿ ಶೂನ್ಯ ಬಡ್ಡಿ ದರದಲ್ಲಿ ಬಡ್ಡಿ ವಸೂಲಾತಿ ಇತ್ತು. ಅದನ್ನು ಬಡ್ಡಿ ಮನ್ನದಲ್ಲಿ ವಸೂಲು ಮಾಡಿಸಿವು. 3 ಬಾರಿ ಸರ್ಕಾರ ಬಡ್ಡಿ ಮನ್ನಾ ಕೊಡ್ತು, ಅದರಲ್ಲಿ ವಸೂಲು ಮಾಡಿವು. ಮತ್ತು ಸಾಲವಂತಿಕೆಯಲ್ಲಿ ಕೋಟಿಗಟ್ಟಲೆ ಸಾಲ ಕೊಟ್ಟಿದ್ದೀವಿ ಮತ್ತು ವಸೂಲಾತಿನೂ ಮಾಡಿದ್ದೀವಿ.
Yes sir.
ಈಗಾಗಲೇ 95% ವಸೂಲು ಮಾಡಿದ್ದೀವಿ.
Yes sir. Sir, ಈ ಒಂದು ಸಹಕಾರಿ ರಂಗಕ್ಕೆ ಹೇಗೆ ತಾವು ಪಾದಾರ್ಪಣೆಯನ್ನ ಮಾಡಿದಿರಿ?
ನನಗೆ ಸಹಕಾರ ಇಲಾಖೆಗೆ ಬರಬೇಕು ಅನ್ನೋ ಉದ್ದೇಶ ಏನಪ್ಪ ಅಂದರೆ, ನಮ್ಮ ಮಾಜಿ ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿರ್ತಕ್ಕಂಥ ನಮ್ಮ ಚಿಕ್ಕಪ್ಪನಾಗಿರ್ತಕ್ಕಂಥ DM ತಮ್ಮಯ್ಯನವರು ಈ ಒಂದು ಸಹಕಾರ ಕ್ಷೇತ್ರಕ್ಕೆ ನಾನು ತೊಗೊಂಬಂದುಬಿಟ್ರು. ಕಾರಣ ಏನು ಅಂತಂದರೆ, ನಾನು ಸ್ವಲ್ಪ ಈ ಆ್ಯಕ್ಟಿವಿಟೀಸಲ್ಲಿ ರಾಜಕಾರಣ ಮಾಡಬೇಕು ಅನ್ನೋ ಒಂದು ಆ್ಯಕ್ಟಿವಿಟೀಸಲ್ಲಿ ಅವ್ರ ಸಹಕಾರ ಇತ್ತು ನನಗೆ. ಅವರು ತಗೊಂಬಂದು ನೀನು ಡೈರೆಕ್ಟರ್ ಆಗಬೇಕು ಇಲ್ಲಿ ಅಂತ ತಗೊಂಬಂದುಬಿಟ್ರು. ಅವರೇ ಡೈರೆಕ್ಟ್ರ್ ಮಾಡಿದರು. ಇಲ್ಲಿ ಕೂತ್ಕೊಂಡು ನಮ್ಮ ಕಣ್ಕಟ್ಟೆ ಕ್ಷೇತ್ರ ಬರುತ್ತೆ ನಮ್ಮದು, ಆ ಕಣ್ಕಟ್ಟೆ ಕ್ಷೇತ್ರದಲ್ಲಿ ಎಲೆಕ್ಷನ್ ನಿಲ್ಲಿಸಿ ಗೆಲ್ಲಿಸಿ ಅದಾದಮೇಲೆ ತಗೊಂಬಂದುಬಿಟ್ರು. ನನಗೆ ಪ್ರಪ್ರಥಮ ಬಾರಿ ಮಾಜಿ ಸಚಿವರಾಗಿರ್ತಕ್ಕಂಥ ಬಿ ಶಿವರಾಮ್ರವರು ನನ್ನನ್ನು ಅಧ್ಯಕ್ಷರನ್ನ ಮಾಡಿದರು.
ಅವರ ಮಾರ್ಗದರ್ಶನ ಆಗಿರ್ಬೋದು,
ಈ ಅವರ ಮಾರ್ಗದರ್ಶನದಲ್ಲಿ ಮತ್ತು ನಮ್ಮ ಸ್ಟೇಟ್ ಅಧ್ಯಕ್ಷರಾಗಿರ್ತಕ್ಕಂಥ ಷಡಕ್ಷರಿ ಅವರು, SLDP state ಅಧ್ಯಕ್ಷರು, ತಿಪಟೂರು ಶಾಸಕರು, ಅವರು ಇಡೀ ನಮ್ಮ ಬ್ಯಾಂಕಿಗೆ ರಾಜ್ಯ ಬ್ಯಾಂಕಿನ ಸಹಕಾರ ನಮ್ಮ ಬ್ಯಾಂಕಿಗೆ ಇಟ್ಕೊಂಡು ಅವರ ಸಹಾಯಧನನ ನಮಗೆ ಹೆಚ್ಚುವರಿಯಾಗಿ ಕೊಟ್ಟರು. ಯಾಕೆಂದರೆ ಬ್ಯಾಂಕಿಗೆ ಸಾಲ ಕೊಡೋದೇ ಇಂಪಾರ್ಟೆಂಟು. ನಾವು ಡೈರೆಕ್ಟರ್ ಇರ್ಬೋದು, ಅಧ್ಯಕ್ಷರಿರ್ಬೋದು, ಅಲ್ಲಿಂದ ವಿತರಣೆ ಮಾಡ್ತಕ್ಕಂಥ ವಿಧಿಯಿಂದ ಅವ್ರ ಸಮ್ಮುಖದಲ್ಲೇ ಮಾಡುವಾಗ, ಯಾಕೆಂದರೆ ಸ್ಟೇಟ್ ಅಧ್ಯಕ್ಷರವರು. ನಮ್ಮ ಬ್ಯಾಂಕಿನ ಮಟ್ಟ ಯಾವ ರೀತಿ ಇತ್ತು ಅಂದರೆ ಭಾರಿ ಕೆಳಮಟ್ಟಕ್ಕೆ ಹೋಗಿತ್ತು ಬ್ಯಾಂಕು. ಅದನ್ನು ಈ ಅವ್ರ ಮಾರ್ಗದರ್ಶನದಲ್ಲಿ ಹೋಗಲಾಗಿರೋದ್ರಿಂದ ಈ ಬ್ಯಾಂಕ್ ಈ ಪರಿಸ್ಥಿತಿ ಬಂದಿದೆ ಮತ್ತು ಉನ್ನತ ಸ್ಥಾನಕ್ಕೆ ಹೋಗಿದೆ.
ಜೊತೆ ಅವರ ಮಾರ್ಗದರ್ಶನದಲ್ಲಿ ಕೂಡ ತಾವು ಒಂದು ಕೆಲಸವನ್ನ ಮಾಡಿದ್ರಿ. Yes sir. Yes sir. Sir, ತಮ್ಮ ಒಂದು ಸಣ್ಣ ಕಿರು ಪರಿಚಯವನ್ನು ಹೇಳಿ ಸರ್.
ನಾನು ಸಿದ್ದೇಗೌಡ ಅಂತೇಳಿ, ನಮಸ್ಕಾರ. ನಮ್ಮ ಗಣಸಿ ಕ್ಷೇತ್ರದಿಂದ ಈ ಬ್ಯಾಂಕಿಗೆ ಒಂದು ತಿಂಗಳು ಪ್ರಭಾರ ಅಧ್ಯಕ್ಷ ಆಗಿದ್ದೆ ಮತ್ತು ಉಪಾಧ್ಯಕ್ಷ ಆಗಿದ್ವಿ. ನಾನು 76ನೇ ಇಸ್ವಿಯಿಂದ ಈ ಬ್ಯಾಂಕಲ್ಲಿ ಆಗು ಹೋಗೋದು ಎಲ್ಲ ನೋಡಿದ್ದೀವಿ. ಹಾಗಾಗಿ ಹೊರಗಡೆನೇ ಓಡಾಡ್ಕೊಂಡಿದ್ವಿ. ನಮ್ಮ ಅಧ್ಯಕ್ಷರು ಬಂದ್ಬಿಟ್ಟು ನೀವಿಲ್ಲ ಒಂದ್ಸರಿ ನೀವು ಡೈರೆಕ್ಟರ್ ಆಗಬೇಕು ಅಂತ ಹೇಳಿ ಕರ್ಕೊಂಬಂದು ನಮ್ಗೆ ಡೈರೆಕ್ಟ್ರ್ ಮಾಡಿದರು, ಉಪಾಧ್ಯಕ್ಷರು ಮಾಡಿದರು. ಈಗ ಮತ್ತೆ ಹಾಲಿ ಡೈರೆಕ್ಟರ್ ಆಗಿದ್ದೀವಿ. ಅವ್ರ ಜೊತೆ ಸೇರ್ಕೊಂಡು ಕೆಲಸ ಮಾಡ್ತಾಯಿದ್ದೀವಿ.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಈ ಒಂದು ಸಹಕಾರಿ ರಂಗಕ್ಕೆ ಹೇಗೆ ತಾವು ಪಾದಾರ್ಪಣೆಯನ್ನ ಮಾಡಿದ್ರಿ ಮತ್ತೆ ಒಂದು ಆದರ್ಶ ಗುರುಗಳು ಯಾರು ತಮಗೆ?
ಸಹಕಾರಿ ಇಲಾಖೆಯಲ್ಲಿ ಅಂದರೆ ರೈತರಿಗೆಲ್ಲರಿಗೂ ಒಂದು ಅನುಕೂಲ ಮಾಡಬೇಕು ಅಂತೇಳಿ ನಮ್ಮ ಕೈಲಾದಷ್ಟು ಸಹಾಯ ಮಾಡಬೇಕು ಅಂತೇಳಿ ಬಂದಿದ್ದೀವಿ. ಅಧ್ಯಕ್ಷರ ಜೊತೆ ಸೇರ್ಕೊಂಡು ಕೆಲಸ ಮಾಡ್ತಾಯಿದ್ದೀವಿ.
ಎಸ್ ಸರ್. ಸರ್, ತಮ್ಮ ಒಂದು ಸಣ್ಣ ಕಿರು ಪರಿಚಯವನ್ನು ಹೇಳಿ
ಅಷ್ಟೇ. ನಮ್ಮ ಹೆಸರು Chandarappa Balanaikar ಅಂತ. ನಾವು ಮೂಲತಃ ಹಾವೇರಿ ಜಿಲ್ಲೆಯವರು. ಇಲ್ಲಿ ಬಂದು ಸುಮಾರು 10-11 ವರ್ಷದಿಂದ ನಾನು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಮ್ಮ ಆಡಳಿತ ಮಂಡಳಿಯವರ ಜೊತೆಯಲ್ಲಿ ಅವರ ಸಹಕಾರದೊಂದಿಗೆ ನಮ್ಮ ಜಿಲ್ಲಾ ವ್ಯವಸ್ಥಾಪಕರು ಮತ್ತು ಹೆಡ್ ಕೇಂದ್ರ ಬ್ಯಾಂಕಿನ ಅಧಿಕಾರಿಗಳ ಜೊತೆಗೂಡಿ ನಾವು ವಸೂಲಾತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿಕೊಂಡು ಮಾರ್ಗದರ್ಶನದಲ್ಲಿ ಹೋಗ್ತಾಯಿದ್ವಿ.
ಅಧ್ಯಕ್ಷರ ಮಾರ್ಗದರ್ಶನ ಆಗಿರ್ಬೋದು, ನಿರ್ದೇಶಕ ಮಂಡಳಿಯವರ ಮಾರ್ಗದರ್ಶನ ಆಗಿರ್ಬೋದು, ಅವರಲ್ಲಿ ತಾವು ಎಲ್ಲ ಸರ್.
ಅದೇ ಆಡಳಿತ ಮಂಡಳಿಯವರನ್ನೆಲ್ಲ ಒಂದು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಡೈರೆಕ್ಟ್ರು ಎಲ್ಲರ ಜೊತೆ ಸಹಕಾರದೊಂದಿಗೆ ನಮ್ಮ ಬ್ಯಾಂಕನ್ನು ಒಂದು ಅಭಿವೃದ್ಧಿಯತ್ತ ಕೊಂಡೊಯ್ಯುವತ್ತ ನಾವು ಪ್ರಯತ್ನ ಮಾಡ್ತಾಯಿದ್ದೀವಿ.
ಎಸ್ ಸರ್, ಈ ಸಹಕಾರಿ ರಂಗಕ್ಕೆ ಹೇಗೆ ತಾವು ಪಾದಾರ್ಪಣೆಯನ್ನು ಮಾಡಿದ್ರಿ ಸರ್?
ಅದೆಲ್ಲ ಹೇಳೋಕ್ಕಾಗಲ್ಲ. ಈ ಸಹಕಾರಿ ರಂಗ ನಮ್ಮದೇ ಅದೇ ನಮ್ಮದು ಡಿಗ್ರಿ ಆಗಿತ್ತು, ನಾವೆಲ್ಲ ಟೀಚರ್ ಆಗಿ ವರ್ಕ್ ಮಾಡ್ತಿದ್ವಿ. ಕಾಲ್ಫಾರ್ಮ್ ಮಾಡಿದರು, ನಾವು ಬ್ಯಾಕ್ಲಾಗೆಲ್ಲ ಸೆಲೆಕ್ಟ್ ಆಯಿತು.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ತಮ್ಮ ಒಂದು ಸಂಸ್ಥೆಯಲ್ಲಿ ಮುಖ್ಯವಾಗಿ ಮೂರು ಅವಧಿಯಲ್ಲಿ ಏನೇನು ಮುಖ್ಯವಾದ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಈ ಭಾಗದ ರೈತರಿಗೆ ತಾವು ಮಾಡಿಕೊಟ್ಟಿದ್ದೀರಿ ಸರ್?
ಈ ಭಾಗದ ರೈತರಿಗೆ ನಮ್ಮಲ್ಲಿ ಡೆವಲಪ್ಮೆಂಟ್ ಲೋನ್ ಅಂತ ಬರುತ್ತೆ. ಅಂದರೆ ಉದಿ ಬದಿ ತಂತಿ ಬೆಲಿ ಗೋಡು ಮಣ್ಣಂತ ರೈತರಿಗೆ ಆ ಟೈಮ್ನಲ್ಲಿ ಬೀಜ ಬಿತ್ತನೆ ಮಾಡೋ ಕಾರ್ಯಕ್ರಮದಲ್ಲಿ ಅವ್ರಿಗೆ ಸಹಾಯಧನ ಸಾಲ ಕೊಟ್ಟರೆ ಆ ಸಾಲನ ಮರುಪಾವತಿ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅಂತ ಆ ಒಂದು ಉದ್ದೇಶ ಇಟ್ಕೊಂಡು ಸಾಲ ಕೊಟ್ಟಿದ್ದೀವಿ. ಹೆಚ್ಚಿನದಾಗಿ ಟ್ಯಾಕ್ಟ್ರಿ ಸಾಲ ಕೊಟ್ಟಿದ್ದೀವಿ. ಉಳುಮೆ ಮಾಡತಕ್ಕಂಥ ರೈತನಿಗೆ ಈ ಭಾಗದಲ್ಲಿ ಟ್ಯಾಕ್ಟ್ರಿ ಬೇಕು. ಯಾಕೆಂದರೆ ಎತ್ತುಗಾಡೀಲಿ ಎತ್ತಿನಲ್ಲಿ ಉಳುಮೆ ಮಾಡೋಕ್ಕಾಗಲ್ಲ. ಇತ್ತೀಚೆಗೆ ಬದಲಾವಣೆ ಆಗಿದೆ, ವೈಜ್ಞಾನಿಕ ಯಂತ್ರಗಳ ಮೂಲಕ ಉಪಕರಣ ಮೂಲಕ ಆರಂಭ ಮಾಡಬೇಕಾಗಿದೆ. ಹಂಗಾಗಿ ಟ್ಯಾಕ್ಟ್ರಿ ಸಾಲ ಹೆಚ್ಚುವರಿಯಾಗಿ ಕೊಟ್ಟಿದ್ದೀವಿ. ಆ ಟ್ಯಾಕ್ಟ್ರಿ ಸಾಲ ಕೊಟ್ಟಿರ್ತಕ್ಕಂಥ ರೈತರು ಇದುವರೆಗೂ ಒಬ್ಬರೂ ಸುಸ್ತಿಯಾಗಿಲ್ಲ. ಕಾರಣ ಏನಂದರೆ ಬ್ಯಾಂಕ್ನ ಅವಲಂಬಿಸಿದರೆ, ನಮ್ಮ ನಿರ್ದೇಶಕರ ಮಂಡಳಿನ ಅವಲಂಬಿಸಿದರೆ, ಬ್ಯಾಂಕಿನ ಹಿತದೃಷ್ಟಿಯಿಂದ ನಷ್ಟ ಆಗಬಾರ್ದು ಅನ್ನೋ ಉದ್ದೇಶದಿಂದ ಅವರು ಗಮನ ಹರಿಸ್ಕೊಂಡು ಯಾರೊಬ್ಬರು ಸುಸ್ತಿಯಾಗಿಲ್ಲ. ಹಿಂದೆ ಕೊಟ್ಟಿರ್ತಕ್ಕಂಥವ್ರು ಸುಸ್ತಿಯಾಗಿದ್ದರು, ಅವ್ರನ್ನೂ ಮನವೊಲಿಸ್ಕೊಂಡು ಅವ್ರ ಸಹಕಾರವನ್ನು ಪಡೆದು ಹಣನ ಕಟ್ಟಿಸಿದ್ದೀವಿ. ಈ ಕೆಲವೇ ಸ್ವಲ್ಪ ಸ್ವಲ್ಪ ಹಣ ಕಟ್ಟಬೇಕಾಗಿದೆ, ಅದನ್ನು ಕಟ್ಟಿಸ್ತೀವಿ. ಇನ್ನು ಸ್ವಲ್ಪ ದಿವಸದೊಳಗೆ ಅದನ್ನು ಕಟ್ಟಿಸಿ ಬ್ಯಾಂಕ್ ಟು ಬ್ಯಾಂಕ್ ಕ್ಲಿಯರ್ ಮಾಡಿ ನಮ್ಮ ಬ್ಯಾಂಕಿನ ಉನ್ನತ ಮಟ್ಟಕ್ಕೆ ತೊಗೊಂಡೋಗ್ಬೇಕು ಅನ್ನೋ ಒಂದೇ ಒಂದು ಉದ್ದೇಶ ಗುರಿ ಇಟ್ಕೊಂಡು 3 ಬಾರಿ ಅಧ್ಯಕ್ಷ ಆಗಿರ್ತಕ್ಕಂಥದ್ದು ಶ್ರಮ ಏನು ಅಂತಂದರೆ ಮಾಡಿರ್ತಕ್ಕಂಥ ಕೆಲಸಗಳಿಗೆ ಡೈರೆಕ್ಟರ್ ನಿರ್ದೇಶಕರು ಮಾಡಿರ್ತಕ್ಕಂಥವ್ರಿಗೆ ಅನುಕೂಲ ಮಾಡಿದ್ದಾರೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಚಿಕ್ಕವನಾಗಿದ್ದರೂ ಸಹ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಅವರಿಗೆ ನಾವು ಭಾರಿ ಕೃತಜ್ಞತೆಯಿಂದ ಅವ್ರನ್ನ ಸ್ಮರಿಸುತ್ತಾ ಅವ್ರ ಗಮನದಲ್ಲಿ ಇಟ್ಕೊಂಡಿದ್ದೀವಿ ನಾವು.
ಒಂದು ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ.
ಅದೇ ರೀತಿ ನಮ್ಗೆ ಹೆಲ್ಪ್ ಮಾಡಿದ್ದಾರೆ. ಯಾರು ಇದುವರೆಗೂ ನಮ್ಗೆ ಯಾರು ಯಾವುದು ವಿರೋಧನೂ ಇಲ್ಲ, ಪರ ಇದ್ದಾರೆ ಎಲ್ಲರೂ. ಬಟ್ ನಮ್ಮ ಟೀಮೇ ಹಂಗೆ, ಎಲ್ಲಿಗಾರ ಹೋಗ್ಬೇಕು ಅಂತಂದರೆ ಎಲ್ಲರೂ ಒಟ್ಟಿಗೆ ಹೋಗ್ತೀವಿ, ವಸೂಲಾತಿ ಪ್ರಕ್ರಿಯೆ ಮಾಡ್ತೀವಿ. ಆ ದೃಷ್ಟಿಯಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ಅದರಿಂದ
ಎಸ್ ಸರ್. ಸರ್, ಮುಖ್ಯವಾಗಿ ತಮ್ಮ ಸಂಸ್ಥೆಯ ಪ್ರಸ್ತುತ ವರ್ಷದಲ್ಲಿ ಷೇರುದಾರ ಸದಸ್ಯರು ಎಷ್ಟು ಜನ ಇದ್ದಾರೆ?
ಒಟ್ಟು ಷೇರುದಾರ ಸದಸ್ಯರು 13,512 ಜನ ಇದ್ದಾರೆ. ಒಟ್ಟು ಇಡೀ ತಾಲೂಕಿನಲ್ಲಿ ನಮ್ಮ ಇಡೀ ತಾಲೂಕಿನ ಬ್ಯಾಂಕಿಗೆ ಸಂಬಂಧಪಟ್ಟ ಷೇರುದಾರರು 13,512 ಜನ ಇದ್ದಾರೆ. ಅವರೆಲ್ಲ ಚಾಲ್ತಿದಾರರಾಗಿದ್ದಾರೆ. ಅವರಿಗೆಲ್ಲರಿಗೂ ಸಾಲ ವಿತರಣೆ ಮಾಡಿದ್ದೀವಿ. ಕೆಲವರು ಹೊಸ ಸಾಲಗಾರರಿದ್ದಾರೆ, ಅವರಿಗೆ ಮುಂದಿನ ದಿನಗಳಲ್ಲಿ ಸಾಲ ಮರುಪಾವತಿ ಸಾಲನ ಅವರಿಗೂ ಕೊಡ್ತೀವಿ, ಅವರು ತಗೊಂಡಿರ್ತಾರೆ.
Yes sir. Sir, ತಮ್ಮ ಸಂಸ್ಥೆಯ ಷೇರುದಾರ ಸದಸ್ಯರಿಗೆ, ಎಲ್ಲ ಸದಸ್ಯರಿಗೆ ಒಟ್ಟು ತಮ್ಮ ಒಂದು ಸಂಸ್ಥೆಯಿಂದ ಏನೇನು ಮುಖ್ಯವಾದ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡಿಕೊಡ್ತಾ ಇದ್ದೀರಿ ಸರ್?
ಅವರಿಗೆ ಕುರಿ ಸಾಕಾಣಿಕೆ ಮಾಡೋರಿಗೆ ಕುರಿ ಸಾಕಾಣಿಕೆ ಸಾಲ ಕೊಡ್ತೀವಿ. ಎತ್ತುಗಾಡಿ ಸಾಲ ಮಾಡೋರಿಗೆ ಅವ್ರಿಗೆ ಕೊಡ್ತೀವಿ. ಹೈನುಗಾರಿಕೆ ಸಂಬಂಧಪಟ್ಟಂಥ ಸಾಲ ಅಂದರೆ ಸಿಂಧಿ ಹಸಿನ ಸಾಲ ಅಂತ ಕೊಡ್ತೀವಿ ನಾವು. ಒಬ್ಬ ರೈತನಿಗೆ 2 ಸಿಂಧಿ ಹಸ ಕೊಡ್ತೀವಿ. ಆ ರೈತ ಆ ಸಿಂಧಿ ಹಸಿನ ಸಾಲ ತಗೊಂಡು ಹಾಲು ಹಾಕಿ, ಡೈರಿಗೆ ಹಾಲು ಹಾಕಿ, ಆ ಡೈರಿನ ಹಣ ಮರುಪಾವತಿ ಮಾಡಿ ಕಟ್ಕೊಂಡು ಹೋಗ್ತಾನೆ. ಆ ಥರದ ರೈತರನ್ನು ಹೆಚ್ಚುವರಿ ತಗೊಂಡಿದ್ದೀವಿ. ಇಡೀ ತಾಲೂಕಿನಾದ್ಯಂತ ನಮ್ಮ ಬ್ಯಾಂಕು ಹೆಚ್ಚುವರಿಯಾಗಿ ರೈತರ ಬ್ಯಾಂಕ್ ಅಂತ ಮುಂದುವರೆದಿದೆ. ಅದನ್ನು ರೈತರು ಅಷ್ಟೇ ಇದರಲ್ಲಿ ನಡ್ಕೊಂಡು ಹೋಗ್ತಾ ಇದ್ದಾರೆ.
Yes sir. Sir, ತಾವೇ ತಮ್ಮ ಒಂದು ಸಂಸ್ಥೆಯ ಸಾಲ ಸೌಲಭ್ಯದಲ್ಲಿ ಎಷ್ಟು ಪ್ರಮಾಣದ ಸಾಲವನ್ನು ನೀಡಿದಿರಿ?
ಸೊ ನಾವು ಇಲ್ಲಿವರೆಗೂ ಸದ್ಯ ನಮ್ಮದು 6 ಕೋಟಿ 56 ಲಕ್ಷ ಸಾಲ ಕೊಟ್ಟಿದ್ದೀವಿ. ಈ ವರ್ಷ ನಾವು 2 ಕೋಟಿ 6 ಲಕ್ಷ ಕೊಟ್ಟಿದ್ದೀವಿ. ಕಳೆದ ವರ್ಷ ಒಂದು 73.32% ವಸೂಲಾತಿ ಪರ್ಸೆಂಟೇಜ್ ಆಗಿತ್ತು. ಈ ವರ್ಷ ಚಾಲ್ತಿ ನಮ್ಮದು 98% ಇದೆ ಚಾಲ್ತಿ ವಸೂಲಾತಿಯಲ್ಲಿ. ಬಟ್ ಸುಸ್ತಿಯಲ್ಲಿ ಸ್ವಲ್ಪ ನಮ್ಮ ಹಳೆಯ 25 ವರ್ಷದ ಹಿಂದೆ ಇರುವಂಥ ಸಾಲ ವಸೂಲಾತಿ ಆಗದೇ ಇರುವಂಥ ಕಾರಣ ನಮ್ಮದು ಸುಸ್ತಿ ಸ್ವಲ್ಪ ವಸೂಲಾತಿ ಪರ್ಸೆಂಟೇಜ್ ಕಡಿಮೆ ಇದೆ. ಬಟ್ ಚಾಲ್ತಿಯಲ್ಲಿ 98% ನಮ್ಮದು ವಸೂಲಾತಿ ಆಗಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಅದನ್ನು ಹೊಸ ಸುಸ್ತಿದಾರರನ್ನು ಚಾಲ್ತಿದಾರರನ್ನಾಗಿ ಮಾಡಿ ಬ್ಯಾಂಕನ್ನು ಅಭಿವೃದ್ಧಿಯತ್ತ ಕೈಗೊಳ್ತೀವಿ.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ತಮ್ಮ ಸಂಸ್ಥೆಯ ಲಾಭಾಂಶ ಎಷ್ಟು?
ನಮ್ಮ ಸಂಸ್ಥೆ ಪ್ರತಿ ವರ್ಷ ಸರ್ಕಾರ ಬಡ್ಡಿ ಮನ್ನಾ ಮಾಡಿದ್ರಲ್ಲಿ ಅಸಲು ಕಟ್ಟಿದರೆ ಬಡ್ಡಿ ಮನ್ನಾ ಅಂತ ಸ್ಕೀಮಲ್ಲಿತ್ತು. ಆ ಅಸಲು ಕಟ್ಟಿದರೆ ಬಡ್ಡಿ ಮನ್ನಾ ಸ್ಕೀಮಲ್ಲಿ ರೈತರಿಗೆ ತುಂಬ ಅನುಕೂಲ ಮಾಡಿಕೊಟ್ಟಿದ್ದೀವಿ. ಅಂದರೆ ಬಡ್ಡಿ ಕಟ್ಟಂಗಿಲ್ಲ, ಅಸಲು ಮಾತ್ರ ಕಟ್ಟೋದು. ಈಗ 1 ಲಕ್ಷ ಅಸಲು ಕೊಟ್ಟರೆ 1 ಲಕ್ಷ ಕಟ್ಟೋದು, ಅದ್ರ ಮೇಲೆ ಕಟ್ಟಂಗಿಲ್ಲ.
1 ಕೋಟಿ
ನಮ್ಮ ಲಾಭಾಂಶ ಒಟ್ಟು 1 ಕೋಟಿ 1 ಕೋಟಿ 52 ಲಕ್ಷ
1 ಕೋಟಿ 52.
Yes sir.
But total ಲಾಭಾಂಶ. ಬಟ್ಟು ಈ ರೀತಿ ರೈತರು ನಮ್ಮ ಬ್ಯಾಂಕ್ನೇ ಅವಲಂಬಿಸಿ ಕೆಲಸ ಮಾಡ್ಕೊಂಡು ಹೋದರೆ ನಮ್ಮ ಬ್ಯಾಂಕನ್ನ ಉನ್ನತ ಮಟ್ಟಕ್ಕೆ ಹೋದ್ರಲ್ಲಿ ಏನು ಪ್ರಾಬ್ಲಮ್ ಇಲ್ಲ.
Yes sir, ತುಂಬ ಸಂತೋಷ ಸರ್. ತಮ್ಮ ಸಂಸ್ಥೆಯ ವ್ಯಾವಹಾರಿಕ ಪ್ರಕ್ರಿಯೆ ಯಾವ ಹಂತದಲ್ಲಿ ನಡೀತಾ ಇದೆ ಸರ್?
31/3/2025ಕ್ಕೆ ಡಿಮ್ಯಾಂಡು 2 ಕೋಟಿ 38 ಲಕ್ಷ ಇದೆ. ಆಮೇಲೆ ವಸೂಲಾತಿ 78%, 78.557, ಬ್ಯಾಲೆನ್ಸು 1 ಕೋಟಿ 59 ಲಕ್ಷ ಇದೆ. 32.95% ವಸೂಲಾತಿ ಪ್ರಕ್ರಿಯೆ ಆಗಿದೆ ನಮ್ಮ ಈಗಿನ 2025ಕ್ಕೆ. ಒಟ್ಟು ನಮ್ಮ ಬ್ಯಾಂಕಿನ ಷೇರು ಬಂಡವಾಳ 82.50 ಸಾವಿರ, ಹೂಡಿಕೆ 58.90, ಹೊರಬಾಕಿ ಬರಬೇಕಾಗಿರೋದು 4 ಕೋಟಿ 80 ಲಕ್ಷ. ಇದು ನಮಗೆ ನಮ್ಮ ಬ್ಯಾಂಕಿಗೆ ಬರಬೇಕಾಗಿರೋದು. FD 96 lakh ನಮ್ಮ ಬ್ಯಾಂಕಿಂದ FD ಮಾಡಿದ್ವಿ. ಸಾಲ ಹೊರ ಸಾಲ 6.5 ಕೋಟಿ ಸಾಲ ಇದೆ ನಾವು ಕೊಟ್ಟಿದ್ದು, ಹಂಚಿಕೆ ಮಾಡಿರ್ತಕ್ಕಂಥದ್ದು. 1 ಕೋಟಿ 52 ಲಕ್ಷ ಲಾಭಾಂಶದಲ್ಲಿ ಇಷ್ಟು ನಮ್ಮ ಬ್ಯಾಂಕಿನ ವ್ಯವಹಾರ.
ವ್ಯವಹಾರ ಒಂದು ಪ್ರಕ್ರಿಯೆಯಲ್ಲಿ ನಡೀತಿದೆ ಸರ್.
ತುಂಬಾ ಸಂತೋಷ ಸರ್. ಸರ್, ತಾವು ಹೇಳಿ, ತಮ್ಮ ಒಂದು ಸಂಸ್ಥೆಯ ಅಧಿಕ ವರ್ಗೀಕರಣ ಯಾವ ಹಂತದಲ್ಲಿದೆ ಸರ್?
ನಮ್ಮ ಬ್ಯಾಂಕಿನ ಅಧಿಕ ವರ್ಗ ಸಿ ಇದರಲ್ಲಿದೆ. ಇನ್ನು ಮುಂದೆ ಆಡಳಿತ ವರ್ಗ ನಮ್ಮ ಎಲ್ಲ ಎಫೆಕ್ಟಿವ್ ಆಗಿ ಅದನ್ನು ಬಿ ವರ್ಗಕ್ಕೆ ತರೋಕ್ಕೆ ಪ್ರಯತ್ನ ಮಾಡ್ತೀವಿ.
ಎಸ್ ಸರ್, ತುಂಬಾ ಸಂತೋಷ ಸರ್. ಸರ್, ಇನ್ನು ಮುಖ್ಯವಾಗಿ ತಮ್ಮ ಒಂದು ಸಂಸ್ಥೆಯ ಸಮಗ್ರ ಅಭಿವೃದ್ಧಿಗಾಗಿ ಏನೇನು ಯೋಜನೆಗಳನ್ನ ಈ ಬ್ಯಾಂಕ್ನಲ್ಲಿ ಮಾಡಬೇಕಾಗಿದೆ ಸರ್?
ರೈತರ ಮೂಲಕ ಸಾಲ ವಿತರಣೆ ಮಾಡಿ ಅವ್ರನ್ನ ಒಂದು ಡೆವಲಪ್ಮೆಂಟ್ ಮಾಡಿದರೆ ಅವರು ರೈತರ ಬ್ಯಾಂಕಿನಲ್ಲಿ ಸಾಲ ಕಟ್ಕೊಂಡು ಮತ್ತು ಸಾಲ ತಗೊಂಡು ಒಂದು ಉನ್ನತ ಮಟ್ಟಕ್ಕೆ ಹೋಗಬೇಕು ಅಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡಿದ್ದೀವಿ. ಇಡೀ ರಾಜ್ಯ ಬ್ಯಾಂಕಿಗೆ ಅರಸೀಕೆರೆ ತಾಲೂಕಿನ ರಾಜ್ಯ ಬ್ಯಾಂಕಿನಲ್ಲಿ ಮೊದಲನೇ ಸ್ಥಾನಕ್ಕೆ ತಗೊಂಡು ಹೋಗ್ಬೇಕು ಅಂತ ನಮ್ಮ ಗುರಿ. ಯಾಕೆ ಅಂತಂದರೆ ಇದು 2015ರಿಂದ ಆಚೆ ಕಡೆ 15 ವರ್ಷಗಳ ಕಾಲ ನಮ್ಮ ಬ್ಯಾಂಕು ಭಾರಿ ಮಂದಗತಿಯ ರೀತಿಯಲ್ಲಿತ್ತು. ಕಾರಣ ಏನಂದರೆ ಸಾಲ ವಸೂಲಾತಿ ಮಾಡೋದ್ರಲ್ಲಿ ರೈತರು ಹಿಂಭಾಗ ಹಿನ್ನಡೆ ಆಗಿತ್ತು. ಕಾರಣ ಬರಗಾಲ ಪೀಡಿತ ಪ್ರದೇಶ, ತೆಂಗಿನ ಬೆಳೆ ಸರ್ವನಾಶ ಆಗಿತ್ತು. ತೆಂಗಿನೇ ಅವಲಂಬಿಸಿರ್ತಕ್ಕಂಥ ತಾಲೂಕಿದು, ತೆಂಗು ಬಿಟ್ಟರೆ ಬೇರೆ ಏನಿಲ್ಲ. ಅದನ್ನು ಹೂಡಿಕೆ ಮಾಡ್ಕೊಂಡು ಇತ್ತೀಚೆಗೆ ಮಳೆಗಾಲ ಸ್ವಲ್ಪ ಉನ್ನತವಾದ ಮಳೆಗಾಲ ಆಗಿರೋದ್ರಿಂದ ರೈತರು ಅವಲಂಬಿಸ್ತಿದ್ದಾರೆ. ರೈತಾಪಿ ವರ್ಗದವರಿಗೆ ನಾವು ಸಾಲ ಕೊಟ್ಟದ್ದೇ ಆದಲ್ಲಿ ಅವರು ಸ್ವಲ್ಪ ಉನ್ನತ ಮಟ್ಟಕ್ಕೆ ಹೋಗ್ತಾರೆ. ಆಗ ನಾವು ಅವರಿಂದ ಹಣ ಸಂಗ್ರಹಣೆ ಮಾಡಿ ನಮ್ಮ ಬ್ಯಾಂಕ್ನ ಡೆವಲಪ್ಮೆಂಟ್ ಮಾಡಿ ರಾಜ್ಯ ಬ್ಯಾಂಕಿಗೆ ಉನ್ನತವಾದ ಒಂದು ಸ್ಥಾನಮಾನದಲ್ಲಿ ನಮ್ಮ ಬ್ಯಾಂಕನ್ನು ತಗೊಂಡೋಗ್ಬೇಕು ಅನ್ನೋ ದೃಷ್ಟಿಯಿಂದ ಈ ಎಲ್ಲ ಸಹಕಾರ ಕ್ಷೇತ್ರಗಳಲ್ಲಿ ನಾವು ಕೆಲಸ ಮಾಡ್ಕೊಂಡು ಹೋಗ್ಬೇಕು ಅಂತ ಒಂದು ಉದ್ದೇಶ ಇಟ್ಕೊಂಡಿದ್ದೀವಿ. ಪ್ರತಿದಿನ ಇದೇ ಕೆಲಸ ಮಾಡ್ತೀವಿ. ನಮ್ಮದೇನೇ ಕೆಲಸ ಇದೆ, ರೈತರು ನಾವು ರೈತರೇ, ರೈತರ ಮಕ್ಕಳು, ಪ್ರತಿದಿನ ಇದನ್ನೇ ಅವಲಂಬಿಸಿ ಕೆಲಸ ಮಾಡ್ತಾಯಿದ್ದೀವಿ. ಹಾಗಾಗಿ ನಮ್ಮನ್ನು ಅವಲಂಬಿಸ್ಕೊಂಡು ರೈತರು ಇದ್ದಾರೆ, ನಾವು ಅವರೊಟ್ಟಿಗೆ ಜೊತೆಗೂಡಿ ಕೆಲಸ ಮಾಡ್ತಾಯಿದ್ದೀವಿ. ನಮ್ಮ ಗುರಿ ನಮ್ಮ ಬ್ಯಾಂಕನ್ನು ಮೊದಲನೇ ಸ್ಥಾನಕ್ಕೆ ತಗೊಂಡೋಗ್ಬೇಕು ಅನ್ನೋ ಗುರಿ ಇಟ್ಕೊಂಡಿದ್ದೀವಿ.
ರೈತರನ್ನ ಒಂದು ಒಳ್ಳೆಯ ದಾರಿಯಲ್ಲಿ ನಡೆಸಬೇಕು ಅನ್ನುವಂಥ ಉದ್ದೇಶ ಇದೆ.
ಹಾಂ, ಹೌದು, ನಡೆಸ್ಬೇಕು ಅನ್ನೋ ಉದ್ದೇಶ.
ತುಂಬಾ ಸಂತೋಷ ಸರ್. ಸರ್, ಇನ್ನು ತಾವು ಹೇಳಿ, ತಮ್ಮ ಒಂದು ಸಂಸ್ಥೆಯ ಸಮಗ್ರ ಅಭಿವೃದ್ಧಿಗಾಗಿ ಏನೇನು ಯೋಜನೆಗಳನ್ನ ಮಾಡಬೇಕಾಗಿದೆ ಸರ್ ಇಲ್ಲಿ?
ಆಡಳಿತ ವರ್ಗ, ಸಿಬ್ಬಂದಿ ವರ್ಗ ಎಲ್ಲರೂ ಸೇರ್ಕೊಂಡು ರೈತರಿಗೆ ತುಂಬ ಅನುಕೂಲ ಆಗಂಗೆ ಮಾಡಿ ರೈತರಿಗೆ ಹೆಚ್ಚಿನ ಸಾಲ ಕೊಟ್ಟು ಅವರು ಸಕಾಲಕ್ಕೆ ಎಲ್ಲ ಕ್ಲೀನಾಗಿ ಕಟ್ಕೊಂಡು ಹೋಗಿ ಅದು ಮಾಡ್ಕೊಂಡ್ರೆ ಬ್ಯಾಂಕಿನ ಹೆಚ್ಚಿನ ಅಭಿವೃದ್ಧಿಗೆ ಹೋಗುತ್ತೆ.
ಎಸ್ ಸರ್, ತುಂಬಾ ಸಂತೋಷ ಸರ್. ತಾವು ಹೇಳಿ, ತಮ್ಮ ಒಂದು ಸಮಗ್ರ ಅಭಿವೃದ್ಧಿಗಾಗಿ ಅಂದ್ರೆ ಈ ಬ್ಯಾಂಕಿನ ಸಮಗ್ರ ರೈತರ ಸಮಗ್ರ ಅಭಿವೃದ್ಧಿಗಾಗಿ ಏನೇನು ಯೋಜನೆಗಳನ್ನು ಮಾಡಬೇಕಾಗಿದೆ ಸರ್ ಇಲ್ಲಿ?
ಬ್ಯಾಂಕು ಅಭಿವೃದ್ಧಿ ಆಗಬೇಕು ಮತ್ತು ಪ್ರತಿಯೊಬ್ಬ ರೈತರಿಗೂ ನಮ್ಮ ಬ್ಯಾಂಕಿನಿಂದ ಅನುಕೂಲ ಆಗಬೇಕು, ಸಾಲ ಸಿಗಬೇಕು. ಅದರ ಜೊತೆಗೆ ನಮ್ಮ ಬ್ಯಾಂಕು ನಬಾರ್ಡ್ ಸಹಾಯಧನವನ್ನು ಅಥವಾ ನಬಾರ್ಡ್ ಸಾಲವನ್ನು ನಂಬಿಕೊಳ್ಳದೆ ನಮ್ಮ ಬ್ಯಾಂಕಿನ ಒಂದು ಸ್ವಂತ ಬಂಡವಾಳದಲ್ಲಿ, ಅಂದರೆ FD collection ಮಾಡಿಕೊಂಡು, ಪಿಗ್ಮಿ ಕಲೆಕ್ಷನ್ ಮಾಡಿಕೊಂಡು ಅವರಿಗೆ ವ್ಯಾಪಾರ ಸಾಲ ಮತ್ತು ಅದ್ರ ಜೊತೆಗೆ ಸ್ಯಾಲ್ರಿ ಲೋನು ಮತ್ತು ಮಾರ್ಟ್ಗೇಜ್ ಲೋನು, ಹೀಗೆ ವಿವಿಧ ರೀತಿಯಲ್ಲಿ ಸಾಲವನ್ನು ರೈತರಿಗೆ ಕೊಟ್ಟು ನಮ್ಮ ಬ್ಯಾಂಕನ್ನು ಅಭಿವೃದ್ಧಿಯತ್ತ ಕೈಗೊಂಡು, ಅದ್ರ ಜೊತೆಗೆ ನಮ್ಮ ಆಡಳಿತ ಮಂಡಳಿ ಅಧ್ಯಕ್ಷರಾಗಿರ್ಬೋದು, ಉಪಾಧ್ಯಕ್ಷರಾಗಿರ್ಬೋದು, ನಿರ್ದೇಶಕರಾಗಿರ್ಬೋದು, ಹಾಗೆ ನಮ್ಮ ಸಿಬ್ಬಂದಿ ವರ್ಗದವರಾಗಿರ್ಬೋದು, ಜೊತೆ ಜೊತೆಯಲ್ಲಿ ಸಾಲ ವಸೂಲಾತಿಯನ್ನು ಮಾಡಿ ಅವರಿಗೆ ಸರಿಯಾದ ಸಮಯಕ್ಕೆ ಸಾಲವನ್ನು ಕೊಟ್ಟು ಸರಿಯಾದ ಸಮಯಕ್ಕೆ ಮರುಪಾವತಿ ಮಾಡಿಸಿಕೊಂಡು ನಮ್ಮ ಬ್ಯಾಂಕನ್ನು ಸಿ ತರಗತಿಯಿಂದ ಎ ತರಗತಿಗೆ ಒಯ್ಯುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ನಾವೆಲ್ಲರೂ ಸೇರಿ ಮಾಡ್ತೀವಿ ಅನ್ನೋ ಒಂದು ಭರವಸೆ.
ಎಸ್ ಸರ್, ತುಂಬಾ ಸಂತೋಷ ಸರ್. ಸರ್, ಮುಖ್ಯವಾಗಿ ತಮ್ಮ ಒಂದು ಆಡಳಿತ ಮಂಡಳಿಯವರಾಗಿರ್ಬೋದು, ಸಿಬ್ಬಂದಿ ವರ್ಗ ಆಗಿರ್ಬೋದು, ಯಾವ ರೀತಿ ತಮ್ಮ ಒಂದು ಅಧಿಕಾರದಲ್ಲಿ ಯಾವ ರೀತಿ ಸಹಾಯ ಸಹಕಾರವನ್ನು ಕೊಡ್ತಾರೆ ಮತ್ತು ಅವರ ಹೆಸರೇನು ಸರ್?
ನಮ್ಮ ಈ ಬ್ಯಾಂಕಿನ ಆಡಳಿತ ಮಂಡಳಿಯವರು ಅಧ್ಯಕ್ಷನಾಗಿ ಗಂಗಾಧರಪ್ಪನಾಗಿ ನಾನು ಮುಂದುವರಿಸ್ತಕ್ಕಂಥ ಹೋಗ್ತಾ ಇದ್ದೀನಿ. ಅದೇ ರೀತಿ ಉಪಾಧ್ಯಕ್ಷರಾಗಿ BS ಯೋಗೀಶ್ರವರು, YN Siddappa ನಿರ್ದೇಶಕರಾಗಿ, ಭೋಜನಾಯಕ್ ನಿರ್ದೇಶಕರಾಗಿ, HS Siddappa ನಿರ್ದೇಶಕರಾಗಿ, ಸಿದ್ದೇಗೌಡರು ಮಾಜಿ ಉಪಾಧ್ಯಕ್ಷರು ಮತ್ತು ಹಾಲಿ ನಿರ್ದೇಶಕರಾಗಿ ಕೆಲಸ ಮಾಡ್ತಿದ್ದಾರೆ. ದೇವರಾಜ್ ಅವರು ಮಾಜಿ ಉಪಾಧ್ಯಕ್ಷರು, ಹಾಲಿ ನಿರ್ದೇಶಕರಾಗಿ ಕೆಲಸ ಮಾಡಿದ್ದಾರೆ. DM Nagaraj ಅವರು ಸಹ ನಿರ್ದೇಶಕರಾಗಿ ಕೆಲಸ ಮಾಡ್ತಾರೆ. ಸಿದ್ಧಗಂಗಮ್ಮ ಮತ್ತು ಪರಮೇಶ್ವರಪ್ಪ ಮತ್ತು ಚನ್ನಬಸಪ್ಪ, ಮನುಜ, ಮಾಯಮ್ಮ, ಹರೀಶ್, ಅನಿಲ್ ಕುಮಾರ್ ಸರ್ಕಾರಿ ನಾಮಿನಿ, ಜಿಲ್ಲಾ ವ್ಯವಸ್ಥಾಪಕರು ನಿರ್ದೇಶಕರುಗಳು ಅವರು ಸಹ ಈ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿರ್ತಾರೆ. ಅದೇ ರೀತಿ ಸಿಬ್ಬಂದಿ ವರ್ಗದವರಾಗಿ ಚಂದ್ರಪ್ಪ ಬಾಲನಾಯಕ್ ವ್ಯವಸ್ಥಾಪಕರು ಪ್ರಭಾರಿ, ಶ್ರೀಮತಿ ಲಲಿತಮ್ಮ ಲೀಲಮ್ಮ ಕ್ಷೇತ್ರಾಧಿಕಾರಿಗಳು, ಶ್ರೀಮತಿ ಪೂರ್ಣಿಮಾ ಗುಮಾಸ್ತರು, ರಾಜು ಕಂಪ್ಯೂಟರ್ ಆಪ್ರೇಟ್ರು, ರಮೇಶ್ ಅಟೆಂಡ್ರು, ಈ ರೀತಿ ಸಿಬ್ಬಂದಿ ವರ್ಗದವರು ಸಹ ನಮಗೆ ಸಹಕಾರ ಕೊಟ್ಟು ಕೆಲಸ ಮಾಡ್ತಿದ್ದಾರೆ. ನಮ್ಮ ಸಹಕಾರ ಅವರಲ್ಲಿ ಯಾವ ರೀತಿ ಇದೆ ಅಂತಂದರೆ ಅವ್ರಿಗೆ ಬಿಟ್ಬಿಟ್ಟಿದ್ದೀವಿ ಬ್ಯಾಂಕು, ನಮ್ಮದೇನಿಲ್ಲ. ಅವ್ರು ಏನು ಮಾಡ್ತಾರೆ ಅದು ಮಾಡ್ತಿರ್ತಾರೆ. ಬಟ್ ನಾವು ಅದೇ ರೀತಿ ಕೃತಜ್ಞತೆಯಿಂದ ಅವ್ರಿಗೆ ಇದ್ದೀವಿ, ಅವರು ಅದೇ ರೀತಿ ಇದ್ದೀವಿ. ಆ ರೀತಿ ಕೆಲಸ ಮಾಡ್ತಿರೋದ್ರಿಂದಲೇ ಈ ಒಂದು ಬ್ಯಾಂಕ್ ಈ ಮಟ್ಟಕ್ಕಿದೆ ಅಂತಕ್ಕಂಥ ಭಾವನೆನ ನಾವೆಲ್ಲರೂ ಹಂಚ್ಕೊತ ಇದ್ದೀವಿ. ಅದರಿಂದ ಯಾವುದೇ ಲೋಪದೋಷಗಳು ನಮ್ಮಲ್ಲಿ ಬ್ಯಾಂಕಲ್ಲಿ ಇಲ್ಲ. ಕೆಲಸ ಮಾಡ್ಕೊಳಕ್ಕೆ ಹೋಗೋದಕ್ಕೆ ರೈತರು ಅವಕಾಶ ಕೊಟ್ಟಿದ್ದಾರೆ, ಮಾಡ್ತೀವಿ.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ನೀವು ತಾವು ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ, ಮತ್ತೆ ಒಂದು ಶಿಕ್ಷಣ ರಂಗದಲ್ಲಿ ಕೂಡ ಒಂದು ಕಾಲೇಜ್ ಆಡಳಿತ ಮಂಡಳಿಯಲ್ಲಿ ಒಂದು ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಈ ಒಂದು ಭಾಗದಲ್ಲಿ ಇದರ ಅನುಭವಗಳನ್ನು ಹಂಚಿಕೊಳ್ಳಿ ಸರ್.
ನಮಗೆ ಈ ಭಾಗದಲ್ಲಿ ನಮ್ಮ ಕಣ್ಕಟ್ಟೆ ಕ್ಷೇತ್ರದಲ್ಲಿ ಜಿಲ್ಲಾ ಪಂಚಾಯತ್ ವ್ಯಾಪ್ತಿ ಭಾಗದಲ್ಲಿ ಜಿಲ್ಲಾ ಪಂಚಾಯತ್ನ ಸಹಕಾರಕ್ಕೆ ನಮ್ಮೆಲ್ಲರ ಸಹಕಾರದಿಂದ ಮತ್ತು ನಮ್ಮ ಭಾಗದ ಮತದಾರರ ಬಂಧುಗಳಿಂದ ಜಿಲ್ಲಾ ಪಂಚಾಯತ್ನ ಮತ್ತು ತಾಲೂಕ್ ಪಂಚಾಯತ್ನ ಎಲ್ಲ ಸದಸ್ಯರುಗಳನ್ನ ತಾಲೂಕು ಲೆವೆಲ್ಗೆ ಜಿಲ್ಲಾ ಪಂಚಾಯತ್ ಮೆಂಬರಾಗಿ ಮತ್ತು ತಾಲೂಕ್ ಪಂಚಾಯತ್ ಸದಸ್ಯರಾಗಿ ತಗೊಂಬಂದು ಬಿಟ್ಟಿದ್ದೀವಿ. ಅವರು ಕೆಲಸ ಮಾಡ್ತಿದ್ದಾರೆ. ಅದರ ಒಂದು ಉದ್ದೇಶ ಇಟ್ಕೊಂಡು ಇನ್ನುಳಿದವ್ರು ಹೇಳ್ತಾರೆ ನೀವು ಬರೋಣ ಜಿಲ್ಲಾ ಪಂಚಾಯತ್ಗೆ ಅಂತ. ಯಾಕೆಂದರೆ ನನಗೊಂದು ಕ್ಷೇತ್ರದಲ್ಲಿ ಇದ್ದೀನಿ ಈಗ. ಅದು ಜನಾಭಿಪ್ರಾಯ ಮಾಡ್ಕೊಂಡ್ರೆ ನಮ್ಮದೇನು ಅಭ್ಯಂತರ ಇಲ್ಲ, ಜನಾಭಿಪ್ರಾಯಕ್ಕೆ ಬಿಟ್ಟಿದ್ದ ವಿಚಾರ. ಅದು ಮುಂದಿನ ದಿನಗಳಲ್ಲಿ ನೋಡೋಣ. ಅದಕ್ಕೆ ಸಂಬಂಧಪಟ್ಟಂಥ ಶಾಸಕರು ಇರ್ತಾರೆ, ಸಂಬಂಧಪಟ್ಟಂಥ ರಾಜಕಾರಣಿಗಳು ಇರ್ತಾರೆ, ಪಕ್ಷದ ಎಲ್ಲ ನಿಷ್ಠಾವಂತ ಕಾರ್ಯಕರ್ತರು ಇರ್ತಾರೆ. ಅದಕ್ಕೆ ಸಂಬಂಧಪಟ್ಟಂಥ ಏನಾದ್ರು ಅವರೆಲ್ಲ ಅಪೇಕ್ಷೆ ಇದ್ದಲ್ಲಿ, ನಮಗೇನು ಅಪೇಕ್ಷೆ ಇಲ್ಲ ಅಂತ ಕಾಣ್ತೈತೆ. ಯಾಕೆಂದರೆ ಈಗ ರಾಜಕಾರಣ ಮಾಡೋದು ಭಾರಿ ಕಷ್ಟ, ಮೊದಲಿನಂಗಲ್ಲ ಇದು. ಹಾಗಾಗಿ ಜನಾಭಿಪ್ರಾಯ ಏನು ಬರುತ್ತೆ ಅಂತ ಕಾದು ನೋಡೋಣ. ನಾವು ಸಹಕಾರ ಕೆಲಸ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡಿದ್ದು, ನಮ್ಮ ಕೆಲಸ ಮಾಡೋದೇ ನಮ್ಮದು ಗುರಿ. ಯಾಕೆಂದರೆ ಬಡಬಗ್ಗರಿಗೆ ಈಗಾಗಲೇ ನನ್ನ ಗ್ರಾಮ ಪಂಚಾಯತಿ ಅವಧಿಲಿ ಗುಂಪು ಯೋಜನೆ ಮನೆ ಅಂತ ಬರ್ತಿತ್ತು ಮೊದಲು. ಇಂದಿರಾವಾಸ್ ಮನೆ, ಬಸವವಸತಿ ಮನೆ, ಈ ಥರದ ಯೋಜನೆಗಳು ಮನೆ ಬರ್ತಿತ್ತು. ಆ ಯೋಜನೆಗಳ ಮನೆಗಳನ್ನ ತೆಗೆದುಕೊಂಡದ್ರಲ್ಲಿ ನಮ್ಮ ಮಾಜಿ ಶಾಸಕರಾಗಿರ್ತಕ್ಕಂಥ GV ಸಿದ್ದಪ್ಪನವರ ಸಹಕಾರದೊಂದಿಗೆ ಸುಮಾರು ಒಂದು ಕ್ಷೇತ್ರದಲ್ಲಿ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ 150ರಿಂದ 200 ಮನೆಗಳನ್ನ ಕೊಡಿಸಿದ್ದೀವಿ ರೈತರಿಗೆ. ಯಾವುದೇ ಜಾತಿ ಇಲ್ಲ, ಜಾತಿ ವರ್ಗ ಅಂತನೆಲ್ಲ ಬಿಟ್ಟು ಎಲ್ಲ ವರ್ಗದವ್ರಿಗೂ ಆಶ್ರಯ ಮನೆ ಅಂತ ಯೋಜನೆಯಲ್ಲಿ ಆಶ್ರಯ ಸೈಟ್ ಕೊಡಿಸಿ ಅವರಿಗೆ ಗುಂಪು ಯೋಜನೆ ಮನೆಯಲ್ಲ 250ರಿಂದ 250 ಮನೆಗಳನ್ನ ಕಟ್ಟಿಸ್ಕೊಟ್ಟಿದ್ದೀವಿ. ಇಡೀ ತಾಲೂಕು ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. ಆವಾಗಿಂದ ನಾವು ಸಕ್ರಿಯವಾಗಿ ರಾಜಕಾರಣಕ್ಕೆ ಅವಲಂಬಿಸಿದ್ದೀವಿ. ನಮ್ಮ ಜೊತೆಲಿ ಜನನೂ ಹಂಗೆ ಜನರಿಗೆ ಕೆಲಸ ಮಾಡೋರಿಗೆ ಒತ್ತು ಕೊಡ್ತಾರೆ. ಆ ರೀತಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ. ನಾವು 40ರಿಂದ 50 ಕಿಲೋಮೀಟ್ರ್ ದೂರ Arsikere.
ಆ ಥರದ ಕೆಲಸ ಮಾಡಿದ್ರಿಂದಲೇ ತಮ್ಮನ್ನ ಒಂದು ನಾಯಕರನ್ನಾಗಿ ಮಾಡಿದ್ದಾರೆ.
ಅದೆಲ್ಲ ಅವರೆಲ್ಲ ಅವ್ರಿಗೆ ಬಿಟ್ಟಿರ್ತಕ್ಕಂಥ ಜನಗಳು ಅಭಿಪ್ರಾಯ ಇದೆ, ಮಾಡ್ತಾರೆ. ನಮ್ಮ ಸೇವೆ ಬ್ಯಾಂಕಿನ ಹಿತದೃಷ್ಟಿಯಿಂದ ಮಾಡ್ತಾಯಿದ್ದೀವಿ. ಇನ್ನು ಮುಂದೆ ಭಗವಂತ ಯಾವ ದೃಷ್ಟಿ ಕೊಡ್ತಾನೋ ಕೊಡಲಿ, ಅದಕ್ಕೆ ಸಾಧನೆ ಮಾಡಿಕೊಂಡು.
ಮಾಡ್ಕೊಂಡು ಹೋಗ್ತೀರಿ ಸರ್. ತುಂಬ ಸಂತೋಷ ಸರ್. ನೀವು ರಾಜಕೀಯ ರಂಗದ ಜೊತೆಗೆ, ಸಹಕಾರಿ ರಂಗದ ಜೊತೆಗೆ ಸಾಮಾಜಿಕವಾಗಿ 45 ವರ್ಷಗಳ ಕಾಲ ಸಾಕಷ್ಟು ಕೆಲಸ ಕಾರ್ಯಗಳನ್ನು ಮಾಡ್ತಾ ಬಂದಿದ್ದೀರಿ. ಆ ಒಂದು ಕೆಲಸ ಕಾರ್ಯಗಳ ಅನುಭವಗಳನ್ನು ಹೇಳಿ ಸರ್.
ನಮ್ಮ ಈ ಒಂದು Arsikere ತಾಲೂಕು ಲೆವೆಲಲ್ಲಿ ಸಮಾಜದ ಹಿತದೃಷ್ಟಿ ಇಟ್ಕೊಂಡು ನಮ್ಮ ಸಂಸ್ಥೆಯಿಂದ ಹೊಯ್ಸಳೇಶ್ವರ ಕಾಲೇಜ್ ಅಂತ ಒಂದು ಸಂಸ್ಥೆ, ವಿದ್ಯಾಸಂಸ್ಥೆ ಇದೆ ಇಲ್ಲಿ. ಆ ವಿದ್ಯಾಸಂಸ್ಥೆ ಹಿಂದಿನ ದಿನಗಳಲ್ಲಿ ಮಕ್ಕಳ ಸಂಖ್ಯೆ ಭಾರಿ ಕಡಿಮೆ ಇತ್ತು. ಅಲ್ಲಿಗೆ 10 ವರ್ಷ 12 ವರ್ಷ ಆಯಿತು ನಾನು PU college ಅಧ್ಯಕ್ಷನಾಗಿ. ಅಧ್ಯಕ್ಷ ಆದ ನಂತರ ಆ ಕಾಲೇಜಿನ ಬಗ್ಗೆ ಹೆಚ್ಚಿನ ಗಮನ ಹರಿಸಿ ನನಗೆ ಗುರುಗಳು ಇದನ್ನು ಮಾಡಬೇಕು ಅಂತ ನನಗೆ ತಾಕೀತು ಮಾಡಿದ್ರು. ಆ ಗುರುಗಳ ಮಾರ್ಗದರ್ಶನದಲ್ಲಿ, ಗುರುಗಳ ಆದೇಶ ಏನು ಮಾಡ್ತಾರೆ ಆ ಆದೇಶದ ಪ್ರಕಾರ ಇಡೀ ಸಂಸ್ಥೆ, ತಳವಾಳ ವಿದ್ಯಾಸಂಸ್ಥೆ, ಇಡೀ Arsikere ತಾಲೂಕು ಲೆವೆಲ್ ಎಷ್ಟು ಸಂಸ್ಥೆಗಳಿದೆ ಅಷ್ಟು ಸಂಸ್ಥೆಗಳಿಗೆ ಜವಾಬ್ದಾರಿ ಕೊಟ್ಟಿರ್ತಕ್ಕಂಥದ್ರಲ್ಲಿ ಆ ಯಾವ್ಯಾವ ಸಂಸ್ಥೆಯಲ್ಲಿ ಯಾವ್ಯಾವ ಸ್ಕೂಲ್ ಮಕ್ಕಳಿದ್ದಾವೆ, ಎಲ್ಲಿ ಪಾಠ ನಡೀತಾ ಇದೆ, ಎಲ್ಲಿ ನಡೀತಾ ಇಲ್ಲ, ಯಾರ ಅವಶ್ಯಕತೆ ಇದೆ ಅಂತ ಗುರುಗಳ ಮಾರ್ಗದರ್ಶನದಲ್ಲಿ ನಮ್ಮ ಸಂಸ್ಥೆಯಲ್ಲಿ 1250 ಮಕ್ಕಳು ಪ್ರಥಮ PUCಲಿ ವರ್ಕ್ ಮಾಡ್ತಿದ್ದಾರೆ. 625ಕ್ಕೆ 622 ಮಾರ್ಕ್ಸ್ ತೆಗೆದಂಥ ವಿದ್ಯಾರ್ಥಿಗಳು ನಮ್ಮ ಸಂಸ್ಥೆಯಲ್ಲಿದ್ದಾರೆ. ಒಳ್ಳೆಯ ಉನ್ನತವಾದ ಟೀಚರ್ಸ್ಗಳನ್ನ ಇಟ್ಕೊಂಡಿದ್ದೀವಿ. ಸಂಸ್ಥೆ ಚೆನ್ನಾಗಿ ನಡೀತಿದೆ. ಈಗಲೂ ಹಾಸ್ಟೆಲಲ್ಲಿ 125 130 ಮಕ್ಕಳಿದ್ದಾವೆ, ಹಾಸ್ಟ್ಲಿದೆ, PU college ಇದೆ. ಮತ್ತು ಅನುಭವ ಮಂಟಪ ಅಂತ ಅಲ್ಲೊಂದು ಜನಕಲ್ ನಗರದಲ್ಲಿ ಅನುಭವ ಮಂಟಪ ಶಾಲೆ ತೆರೆದಿದ್ದಾರೆ. ಅಲ್ಲೂ ಅಷ್ಟೇ ಜನ ಕ್ಲಾಸ್ ನಡೀತಾ ಇದ್ದಾವೆ. ಸಾಮಾಜಿಕವಾಗಿ ತಮ್ಮ ಬಗ್ಗೆ ಹೆಚ್ಚಿನದಾಗಿ ಈ ಭಾಗದ ಎಲ್ಲ ವರ್ಗದ ಜನರು ಆ ಶಾಲೆಗೆ ಅಡ್ಮಿಷನ್ ಮಾಡಿದ್ದಾರೆ. ಮತ್ತು ಬರ್ತಿರ್ತಾರೆ, ನನ್ನೆಲ್ಲ ಮಾಹಿತಿ ತಗೊಂತಾರೆ, ತೋರಿಸ್ತೀವಿ, ಮಾತಾಡಿಸ್ತೀವಿ, ಕಳಿಸ್ತೀವಿ. ಅಡ್ಮಿಷನ್ ಆಗ್ತಲೇ ಇದ್ದಾವೆ. ಈಗಲೂ ಅಡ್ಮಿಷನ್ ನಡೀತೈತೆ, ಅಲ್ಲಿಂದಲೇ ಬಂದು ನಾನು. ಬಟ್ ನಮಗೆ ಸಾಮಾಜಿಕ ಕಳಕಳಿ ಉದ್ದೇಶ ಏನಪ್ಪ ಅಂದರೆ, ಸಮಾಜದ ದೃಷ್ಟಿಯಿಂದ ಒಂದು ಬೆನ್ನೆಲುಬಾಗಿ ನಿಂತು ಕೆಲಸ ಮಾಡಬೇಕು, ಎಲ್ಲ ವರ್ಗದವರಿಗೆ ಅನುಕೂಲ ಆಗಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಆ ಒಂದು PU ಕಾಲೇಜಲ್ಲಿ ಅಧ್ಯಕ್ಷನಾಗಿ ಕೆಲಸ ಮಾಡ್ತಿದ್ದೀನಿ.
ಎಸ್
ಅಲ್ಲೂ ನಮಗೆ ಒಳ್ಳೆ ಎಲ್ಲ ಮಕ್ಕಳು ಮತ್ತು ಪೋಷಕರು ಮತ್ತು ಲೆಕ್ಚರ್ಗಳು ಸಹ ನಿಮ್ಗೆ ಸಹಕಾರ ಕೊಟ್ಕೊಂಡು ಕೆಲಸ ಮಾಡ್ತಿದ್ದೀವಿ. ಅಲ್ಲೂ ಒಂದು ಉನ್ನತ ಸ್ಥಾನವಾದ ಸಂಸ್ಥೆಯಿಂದ ನಡೆಸ್ಕೊಂಡು ಹೋಗ್ತಾಯಿದ್ದೀವಿ. ಅದು ಗುರುಗಳ ಆದೇಶ, ಗುರುಗಳ ಅಪ್ಪಣೆ, ಅವ್ರು ಏನು ಹೇಳ್ತಾರೆ ಅದನ್ನು ನಾವು ಮಾಡ್ತೀವಿ.
Yes sir. Sir, ಕ್ರೀಡಾತ್ಮಕವಾಗಿ ಯಾವ ರೀತಿ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದೀರಿ?
ಕ್ರೀಡೆಗೆ ನಾವೇನು ಮಾಡಿದ್ದೀವಿ ಅಂದರೆ, ಈಗಾಗಲೇ ಹಳ್ಳಿಗಳಲ್ಲಿ ಕ್ರಿಕೆಟ್ ಆಡ್ತಾರೆ ಮಕ್ಕಳು, ಬಂದು ಕೇಳ್ತಾರೆ, ಅಣ್ಣ ಕ್ರಿಕೆಟ್ ಆಡಿಸ್ಬೇಕು, ಏನಾರು ಮಾಡಿಸ್ಬೇಕು ಅಂತ. ಹೋಗ್ರಪ್ಪ, ನಿಮ್ಮ ಮೊದಲನೇ ಪ್ರೈಜು ಎರಡನೇ ಪ್ರೈಜ್ ನಾನೇ ಕೊಡ್ತೀನಿ, ಇನ್ನುಳಿದವ್ರು ಮಾಡಿಸ್ತೀನಿ ಅಂತೀನಿ. 15,000 20,000 ಅವ್ರಿಗೆ ಕೊಟ್ಬಿಟ್ಟು ಮೊದಲನೇ ಪ್ರೈಜು ಎರಡನೇ ಪ್ರೈಜು ಅಂತ ಅವರಿಗೆ ಫೀಲ್ಡ್ ಕೊಡಿಸಿ, ಶಾಮಿಯಾನ ಹಾಕ್ಸಿ, ಮತ್ತೊಂದು ಮಾಡಿಸಿ, ಮತ್ತು ಊಟದ ವ್ಯವಸ್ಥೆಯನ್ನು ಮಾಡಿಸಿ ಅವರಿಗೆ ಸುಮಾರು ವರ್ಷಗಳ ಕಾಲದಿಂದ ನಾವು ವರ್ಷ ವರ್ಷ ಮಾಡಿಸ್ತೀವಿ ಅದನ್ನ. ಕ್ರಿಕೆಟ್ ಆಟಗಾರರಿಗೆ ಮಕ್ಕಳು ಅದೇ ರೀತಿ ಬಂದು ಸ್ಪಂದಿಸಿ ಕೆಲಸ ಮಾಡ್ತಾರೆ.
ಒಂದು ಶಿಕ್ಷಣದ ಜೊತೆಗೆ ಒಂದು ಕ್ರೀಡೆನೂ ಒಂದು ಒಳ್ಳೆಯ.
ಹೌದು, ಎರಡೂ ಮಾಡ್ತೀವಿ ಅದನ್ನು. ಆಮೇಲೆ ಕಬಡ್ಡಿ ಪಂದ್ಯಾವಳಿ ಏರ್ಪಾಡು ಮಾಡ್ತೀವಿ. ಸಾಂಸ್ಕೃತಿಕ ಈ ಆಟೋಟ ಸ್ಪರ್ಧೆಗಳಲ್ಲಿ ಟ್ಯಾಕ್ಟ್ರಿ ಓಡ್ತಾ ಇರುತ್ತಲ್ಲ, ಟ್ಯಾಕ್ಟ್ರಿ ಓಡಿಸೋದಿರುತ್ತಲ್ಲ, ಹಿಂಬದಿಯಿಂದ ಓಡಿಸೋದು, ಮುಂಭಾಗದಲ್ಲಿ ಓಡಿಸೋದಲ್ಲ. ಹಿಂಬದಿಯಿಂದ ಯಾರು ಆ ಮಾರ್ಕಿಂಗ್ ಒಳಗೆ ಹೋಗ್ತಾನೆ ಅವನಿಗೆ ಮೊದಲನೇ ಪ್ರೈಸ್ ಅಂತ ಮಾಡಿ ಹಳ್ಳಿ ಹಳ್ಳಿಗಳಾಗೆ ಮಾಡಿಸ್ತೀವಿ. ಅದಕ್ಕೂ ನಾವು ಸಹಕಾರ ಕೊಟ್ಟು ಮಾಡ್ತೀವಿ.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ಕೊನೆಯದಾಗಿ ತಮ್ಮನ್ನ ಇಲ್ಲಿವರೆಗೆ ಬೆಳೆಸಿದಂಥ ಈ ಒಂದು ಕ್ಷೇತ್ರದ ರೈತರಿಗೆ, ತಮ್ಮ ಒಂದು ಆಡಳಿತ ಮಂಡಳಿಯವರಿಗೆ, ಸಿಬ್ಬಂದಿ ವರ್ಗಕ್ಕೆ ನಮ್ಮ ಮೀಡಿಯಾ ಮೂಲಕ, ನಮ್ಮ ಮಾಧ್ಯಮದ ಮೂಲಕ ಯಾವ ರೀತಿ ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ತಾವು ಬಯಸ್ತೀರಿ?
2015ನೇ ಇಸ್ವಿಯಲ್ಲಿ ನನ್ನನ್ನು ಈ ಬ್ಯಾಂಕಿನ ನಿರ್ದೇಶಕನಾಗಿ ಮಾಡಿರ್ತಕ್ಕಂಥ ನಮ್ಮ ಮೇಟಿಕುರ್ಕೆ ಕ್ಷೇತ್ರದ ಎಲ್ಲ ಸೇರ ಸದಸ್ಯರು ನನ್ನನ್ನು ಗೆಲ್ಲಿಸಿ, ಹೋರಾಟ ಮಾಡಿ ಗೆಲ್ಲಿಸಿ ಅವರಿಗೆ ನಾವು ಭಾರಿ ಅಭಾರಿಯಾಗಿ ಕೃತಜ್ಞತೆ ಸಲ್ಲಿಸ್ತೇವೆ. ಅದಾದ ನಂತರ ಪ್ರಪ್ರಥಮದಲ್ಲಿ ಅದನ್ನೇ ಅಧ್ಯಕ್ಷರಾಗಿ ಆಯ್ಕೆ ಮಾಡಿರ್ತಕ್ಕಂಥ ಎಲ್ಲ ನಮ್ಮ ಮಾಜಿ ಸಚಿವರಾಗಿರ್ತಕ್ಕಂಥ ಶಿವರಾಮ್ ಆಗಿರ್ಬೋದು, ಷಡಕ್ಷರಿ ಸಾಹೇಬರಾಗಿರ್ಬೋದು, SLDB ಅಧ್ಯಕ್ಷರು, ಸ್ಟೇಟ್ ಅಧ್ಯಕ್ಷರು ಷಡಕ್ಷರಿ, ಮತ್ತು ಇಲ್ಲಿ ನಮ್ಮ ಭಾಗದ ಬ್ಯಾಂಕಿನ ಎಲ್ಲ ನಿರ್ದೇಶಕ ಮಂಡಳಿಗಳು ಮತ್ತು ಆಡಳಿತ ಮಂಡಳಿಯ ಸಿಬ್ಬಂದಿ ವರ್ಗದವರು ನಮಗೆ ಅಷ್ಟೇ ಸ್ಪಂದಿಸಿ ಕೆಲಸ ಮಾಡ್ತಾಯಿದ್ದಾರೆ. ಅವ್ರಿಗೂ ಸಹ ನಮ್ಮ ಬ್ಯಾಂಕಿನ ಪರವಾಗಿ ಮತ್ತು ತಾಲೂಕಿನ ಪರವಾಗಿ ಕೃತಜ್ಞತೆ ಸಲ್ಲಿಸ್ತಿದ್ದೀವಿ. ಅದೇ ರೀತಿ ನಮ್ಮ ತಾಲೂಕಿನಲ್ಲಿ ಎಲ್ಲ ಕೆಲಸ ಕಾರ್ಯಗಳಿಗೂ ಒತ್ತು ಕೊಟ್ಟು ಸಹಕಾರ ನೀಡಿದಂಥ ನಮ್ಮ ತಾಲೂಕಿನ ಶಾಸಕರಾಗಿರ್ತಕ್ಕಂಥ ಶಿವಲಿಂಗೇಗೌಡರು ಸಹ ಸಹಕಾರ ಕ್ಷೇತ್ರದ ಬಗ್ಗೆ ಹೆಚ್ಚಿನದಾಗಿ ಮನವರಿಕೆ ಮಾಡಿಕೊಟ್ಟು ಕೆಲಸ ಮಾಡಿಕೊಟ್ಟಿದ್ದಾರೆ. ಮತ್ತು ಅವ್ರಿಗೂ ಸಹ ಕೃತಜ್ಞತೆ ಸಲ್ಲಿಸ್ತಾ ಇಡೀ ತಾಲೂಕಿನ ಸಮಸ್ತ ಜನ ಎಲ್ಲ ಬ್ಯಾಂಕಿನ ಪರವಾಗಿ ಇರ್ತಕ್ಕಂಥ ತಾಲೂಕಿನ ಎಲ್ಲ ಜನಗಳಿಗೂ ನಮಸ್ಕಾರ ಮಾಡ್ತೀವಿ.
ಸರ್, ತಮ್ಮ ಒಂದು ಆಡಳಿತ ಮಂಡಳಿಯವರಿಗೆ ಆಗಿರ್ಬೋದು ಮತ್ತು ಸಿಬ್ಬಂದಿ ವರ್ಗಕ್ಕಾಗಿರ್ಬೋದು, ನಮ್ಮ ಮೀಡಿಯಾ ಮೂಲಕ ಏನು ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೀರಿ?
ಆಡಳಿತ ಮಂಡಳಿಯವರು, ಬ್ಯಾಂಕಿನ ಸಿಬ್ಬಂದಿಗಳು ಮತ್ತು ಅಧ್ಯಕ್ಷರು, ನಮ್ಮ ರೈತ ಬಾಂಧವರು ಎಲ್ಲರೂ ನಮಗೆ ಸಹಕಾರ ಕೊಟ್ಟು ಒಳ್ಳೆ ಕೆಲಸ ಮಾಡಿ ಅಂತ ಹೇಳಿ ಎಲ್ಲರೂ ನಮಗೆ ತಂದಿದ್ದಾರೆ. ಅವ್ರಿಗೂ ನಾವೆಲ್ಲರಿಗೂ ಮಾಡ್ತೀವಿ.
ಎಸ್ ಸರ್. ಸರ್, ತಮ್ಮ ಒಂದು ನಿರ್ದೇಶಕ ಮಂಡಳಿಯವರಿಗೆ ಆಗಿರ್ಬೋದು, ಸಿಬ್ಬಂದಿ ವರ್ಗಕ್ಕೆ ಆಗಿರ್ಬೋದು, ಈ ತಮ್ಮ ಭಾಗದ ರೈತರಿಗೆ ಆಗಿರ್ಬೋದು, ಯಾವ ರೀತಿ ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೀರಿ?
ಸೊ ಒಂದು ಸಂಸ್ಥೆ ಅಭಿವೃದ್ಧಿಯತ್ತ ಸಾಗಬೇಕು ಅಂದರೆ ಸಿಬ್ಬಂದಿ ವರ್ಗದ ಜೊತೆ ಆಡಳಿತ ಮಂಡಳಿಯವರು, ಅದರ ಜೊತೆಗೆ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರ ಜೊತೆ ಗೂಡಿಕೊಂಡು ಕೆಲಸ ಮಾಡಬೇಕಾಗುತ್ತೆ. ಹಾಗಿದ್ದಾಗ ಮಾತ್ರ ನಾವು ಆ ಒಂದು ಸಂಸ್ಥೆಯನ್ನು ಅಭಿವೃದ್ಧಿಯತ್ತ ಕೊಂಡೊಯ್ಯೋಕ್ಕೆ ಸಾಧ್ಯ. ಆದ್ದರಿಂದ ನಮ್ಮ ಬ್ಯಾಂಕಿನ ಅಧ್ಯಕ್ಷರಿಗೂ ಮತ್ತು ಆಡಳಿತ ಮಂಡಳಿ ಎಲ್ಲ ನಿರ್ದೇಶಕರಿಗೂ ನಮಗೆ ಸಹಕಾರ ಕೊಟ್ಕೊಂಡು ಕೆಲಸ ಮಾಡಿಸ್ಕೊಂಡು ಹೋಗ್ತಿದ್ದಾರೆ. ಅವರಿಗೆ ಮೊದಲನೇದಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಅದರ ಜೊತೆಗೆ ನಮ್ಮ ಜಿಲ್ಲೆಯ ಜಿಲ್ಲಾ ವ್ಯವಸ್ಥಾಪಕರು ಹಾಗೆ ನಮ್ಮ ಕೇಂದ್ರ ಬ್ಯಾಂಕಿನ ವ್ಯವಸ್ಥಾಪಕ ನಿರ್ದೇಶಕರು ನಮಗೆ ಒಳ್ಳೆಯ ರೀತಿಯಿಂದ ಕೆಲಸ ಕಾರ್ಯಗಳನ್ನು ಗುರಿಯನ್ನು ಕೊಟ್ಟು, ನಮ್ಮ ಕೆಲಸ ಕಾರ್ಯಗಳಿಗೆ ಪ್ರೋತ್ಸಾಹವನ್ನು ಕೊಟ್ಟು, ನಮಗೆ ತುಂಬ ಪ್ರೋತ್ಸಾಹವನ್ನು ಕೊಡ್ತಾರಂತ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ಎಸ್ ಸರ್, ತುಂಬ ಸಂತೋಷ ಸರ್. ಇಷ್ಟೊತ್ತು ನಮ್ಮ ಮತ್ತು ನಮ್ಮ ವೀಕ್ಷಕರ ಮುಂದೆ ತಮ್ಮ ಒಂದು ಸಹಕಾರಿ ರಂಗದ ವಿಷಯಗಳನ್ನ, ಸಾಮಾಜಿಕ ರಂಗದ ವಿಷಯಗಳನ್ನು ಹಂಚಿಕೊಂಡಕ್ಕಾಗಿ ತುಂಬ ಧನ್ಯವಾದಗಳು. ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ.
ನಮಸ್ಕಾರ ಸರ್. ನಮಸ್ಕಾರ ಸರ್. ತಾಮಿಡದ ವೀಕ್ಷಕರು, ಇಷ್ಟೊತ್ತು ಮಾತನಾಡಿದಂತಹ Hassan ಜಿಲ್ಲೆ ಅರಸೀಕೆರೆ ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ನಿಯಮಿತ ಅರಸೀಕೆರೆ ಇದರಲ್ಲಿ ಮೂರನೇ ಬಾರಿಗೆ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿರುವಂತಹ ಸನ್ಮಾನ್ಯ ಶ್ರೀ ಗಂಗಾಧರಪ್ಪ ಎಸ್ ಸಿ ಶಶಿವಾಳ್ ಸರ್ ಅವರ ಮಾತುಗಳನ್ನು ಮತ್ತು ಇದೇ ಒಂದು ಸಂಸ್ಥೆಯಲ್ಲಿ ಮಾಜಿ ಉಪಾಧ್ಯಕ್ಷರಾಗಿ ಹಾಗೂ ಹಾಲಿ ನಿರ್ದೇಶಕರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಸನ್ಮಾನ್ಯ ಶ್ರೀ R Siddegowda ಸರ್ ಅವರ ಮಾತುಗಳನ್ನು ಮತ್ತು ಇದೇ ಒಂದು ಸಂಸ್ಥೆಯಲ್ಲಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ Chandarappa Balanaikar ಸರ್ ಅವರ ಮಾತುಗಳನ್ನು. ಇವರ ಇನ್ನಷ್ಟು ಮಾಹಿತಿಗಾಗಿ ಲಾಗಿನ್ ಆಗಿ www.politiciansinindia.com social media. Jai Hind, Jai Karnataka.